ಉಫ್ ಅಪ್ಪ, ಉಫ್, ಏನು ಬಿಸಿಲು, ನೀರು ತರೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತಪ್ಪ.
ಅರೆ ಕಾವ್ಯ, ಅಯ್ಯೋ ನಿನ್ನ ಕುಡಿಲಿ ಕುಡಿಲಿ ಬಿನ್ಗೆನ. ಏನ್ ಕಾವ್ಯ ನೀನು, ನೀರ್ ಖಾಲಿಯಾಗಿದೆ ಅಂತ ಹೇಳಿದಿದ್ರೆ ನಾನು ಹೋಗಿ ತಗೊಂಬರ್ತಾ ಇರ್ಲಿಲ್ವಾ? ನಾನು ಹೇಳಲಿಲ್ವಾ ಕೆಲ್ಸ ಎಲ್ಲ ಮಾಡಬೇಡ, ತೂಕವಾಗಿರೋದೆಲ್ಲ ಎತ್ತಬೇಡ ಅಂತ? ಹಾ, ಹೇಳಿದ್ರು ನೀನ್ ಮತ್ತೆ ಮತ್ತೆ ಹಂಗೆ ಮಾಡ್ತೀಯಲ್ಲ.
ಅದು ಹಂಗಲ್ಲ ರೀ ಪಾಪ, ನೀವು ನಿನ್ನೆ ರಾತ್ರಿ ಎಲ್ಲ ಕೆಲಸ ಮಾಡಿದ್ದೀರಾ. ಅದು ಅಲ್ಲದೆ ನೀವು ರಾತ್ರಿ ಬಂದಿದ್ದು ಎರಡು ಗಂಟೆಗೇನೋ, ಅಷ್ಟೊಂದು ಕೆಲಸ ಇತ್ತು ಅಂತ ಬೇರೆ ಹೇಳಿದ್ದೀರಾ. ಅಷ್ಟು ಕೆಲಸ ಮಾಡಿದ್ದೀರಾ, ಸ್ವಲ್ಪ ಆರಾಮಾಗಿರಲಿ ಅಂತ ನಾನೇ ನೀರು ತಗೊಂಡು ಬಂದೆ.
ಕಾವ್ಯ, ಏನ್ ಮಾತಾಡ್ತಿದ್ಯಾ ನೀನು ಇಂಥ ಟೈಮಲ್ಲಿ? ಇಲ್ಲ ಇಲ್ಲ, ಇದು ಸರಿಯಲ್ಲ, ತುಂಬಾ ಸುಸ್ತಾಗಿದೆ ಅಂತ ಅನಿಸ್ತಾ ಇದೆ. ಬಾ ಕುತ್ಕೋ ಬಾ, ನಾನು ಹೋಗಿ ನೀರ್ನ ಒಳಗಡೆ ಇಟ್ಬಿಟ್ಟು ಬರ್ತೀನಿ. ಇನ್ನೂ ನಿಂತೇ ಇದೆಯಲ್ಲ, ಬಾ ಕಾವ್ಯ ಕುತ್ಕೋ.
ಹ್ಞೂ ಇರಿ, ಕುತ್ಕೊಳ್ತೀನಿ.
ನೋಡು, ಇದೇ ಕೊನೆ, ಮತ್ತೆ ಇನ್ನೊಂದ್ಸತಿ ಹಿಂಗೆಲ್ಲ ಮಾಡ್ಬೇಡ. ಎಲ್ಲಾದ್ರೂ ಬಿದ್ದಿದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಕತೆ?
ಹ್ಞೂ ಅದು ಹಾಗಲ್ಲ ರೀ, ನಾನು ಹೇಳದ್ನಲ್ಲ ನೀವು ತುಂಬ ಸುಸ್ತಾಗಿರ್ತೀರಂತ ಹೀಗೆ ಮಾಡಿಬಿಟ್ಟೆ. ಆಯಿತು ಬಿಡಿ, ಇನ್ನೊಂದ್ಸರಿ ಮಾಡೋದಿಲ್ಲ.
ಹ್ಮ್ ಸರಿ ಆಯ್ತು. ಕುಡಿಯೋದಕ್ಕೆ ನೀರ್ ಕೊಡ್ಲಾ? ಸುಸ್ತಾಗ್ತಿದ್ಯಾ?
ಇಲ್ಲ ಇಲ್ಲ, ನೀರೇನು ಬೇಡ ಬಿಡಿ, ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಕಾವ್ಯಕ್ಕ, ಕಾವ್ಯಕ್ಕ! ಅರೆ ಸರೋಜಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯೆ, ಹಬ್ಬ ಜೋರು ಅನ್ನೋ. ಹಾ ಅಕ್ಕ, ವರ್ಷದ ಮೊದಲನೇ ಹಬ್ಬ ಅಲ್ವಾ, ಅದಕ್ಕೆ ಮೊದಲು ನಿಮ್ಮನೆಗೆ ಎಳ್ಬಿರೋಣ ಅಂತ ಬಂದೆ. ನೀನಿನ್ನು ರೆಡಿನೇ ಆಗಿಲ್ವಲ್ಲ ಅಕ್ಕ? ಅಯ್ಯೋ ಎಲ್ಲೆ, ನಾನು ಇಂಥ ಸಮಯದಲ್ಲಿ ಎಲ್ಲಿ ಬಿರಕ್ಕಾಗತ್ತಾ? ಅಪ್ಪ ಮೊದಲೇ ಸುಸ್ತು, ಒಂದು ಬಿಂದಿಗೆ ನೀರು ತಗೊಬಂದೆ ನೋಡು, ತುಂಬ ಸುಸ್ತಾಗೋಯ್ತು.
ನೋಡ್ ಗಿರ್ಜಮ್ಮ, ನನಗೆ ಗೊತ್ತಿಲ್ದಂಗೆ ಹೋಗಿ ನೀರ್ ತಂದಿರೋದ? ಹಾ.
ಅಲ್ಲ ಕಾವ್ಯಕ್ಕ, ಯಾಕೆ ತರಕ್ ಹೋದೆ? ಹೇಳಿದಿದ್ರೆ ನಾನೇ ಒಂದು ಬಿಂದಿಗೆ ತಂದು ಕೊಡ್ತಿದ್ದೆ. ಇಂಥ ಸಮಯದಲ್ಲಿ ಹೋಗಿ ಹೋಗಿ ಕೆಲಸ ಮಾಡಿದ್ಯಲ್ಲ ನೀನು, ಬುದ್ಧಿ ಇಲ್ಲ ಬಿಡು ನಿನಗೆ. ಹಂಗಲ್ಲ ಕಣೆ, ಪಾಪ ಇವರು ರಾತ್ರಿ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಹೊಲದತ್ರ, ಅದಕ್ಕೆ ಸ್ವಲ್ಪ ಆರಾಮಾಗಿರ್ಲಿ ಅಂದ್ಬಿಟ್ಟು ನಾನೇ ತಗೊಬಂದೆ ಅಷ್ಟೆ. ಹ್ಞೂ ಒಳ್ಳೆ ಸರಿ ಹೋಯ್ತು. ಹ್ಞೂ ನಾನು ನೀನು ಬರ್ತೀಯನೋ, ನೀನು ಕರ್ಕೊಂಡು ಹೋಗೋಣ ಹೇಳ್ಬಿರೋದಕ್ಕೆ ಅಂತ ಅಂದ್ಕೊಂಡೆ. ಹ್ಞೂ ನೀನು ರೆಡಿ ಆಗಿಲ್ಲ, ಸುಸ್ತು ಅಂತ ಬೇರೆ ಹೇಳ್ತಿದ್ಯಾ. ಹಾಗಾದ್ರೆ ಇನ್ನು ಪೂಜೆ ಗೀಜೆ ಏನು ಇಲ್ವಾ ಅಕ್ಕ? ಇಲ್ಲ ಕಣೆ, ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಹ್ಞೂ ಆಯ್ತು ಬಿಡು, ಹಾಗೆ ಮಾಡು. ಅಗಳೇ ಸರೋಜಿ, ಅಗಳೇ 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 ಸರೋಜಿ, ಏನ್ ನಿನ್ ಮಕ್ತಾಗ ಇಂಥ ಕಳೆ ಏನೋ ಚೆನ್ನಾಗಿರೋ ಸೀರೆನ ಉಟ್ಕೊಬಿಟ್ಟಿದ್ಯಾ? ಪರವಾಗಿಲ್ಲ ಕಣೆ, ಕಾಸಿಲ್ಲ ಕಾಸಿಲ್ಲ ಅಂತ ಅಂತೀಯ, ಒಳ್ಳೆ ಸೀರೆನ ಕೊಡಿಸ್ಕೊಂಡ್ಬಿಟ್ಟಿದ್ಯಾ ಗಂಡಂತವ? ಅಯ್ಯೋ ಇಲ್ಲ ಹೇಳಜ್ಜಿ, ಆಯಪ್ಪ ಎಲ್ಲಿ ಕೊಡಿಸ್ತಾನೆ, ನಂತವಲೇ ಒಂಚೂರು ದುಡ್ಡು ಮಡಿಕೊಂಡಿದ್ದೆ. ಹಿಂಗೆ ಮನೆ ಹತ್ರ ಸೀರೆ ಮಾರೋನ್ ಬಂದಿದ್ದ ಮೊನ್ನೆ, ಹಾ ತಗೊಂಡು ಹೊಲ್ಸ್ಕೊಂಡೆ. ಹೆಂಗೈತೆ ಹೆಂಗೈತೆ ಅಂತ ಕೇಳ್ತಿಯಲ್ಲ, ಹ್ಮ್ ಸಖತ್ತಾಗೈತ್ ಬಿಡು. ನಿನಗಂತೂ ಈ ಸೀರೆ ಚಂದ ಕಾಣಿಸ್ತೈತೆ. <laughs> ಹಾ ಎಲ್ಲರೂ ಹಂಗೆ ಅಂದ್ರು. ಹಾ ನಿನ್ ಗಂಡ ನೋಡದ್ನಾ? ಇನ್ನ ನೋಡಿಲ್ಲ, ಇನ್ನ ಸಿಕ್ಕಿಲ್ಲ ಅವ್ರು ನನಗೆ. ಅದೆಲ್ಲೋದ್ರಪ್ಪ ಬೆಳಗ್ಗೆರೆ. ಆ ನೋಡ್ಬೇಕು, ಕಳೆದೋಗ್ಬಿಡ್ತಾನ್ ಬಿಡಿ ಇವತ್ತು. ಏ ಹೇಳಜ್ಜಿ ನೀನು, ನಿಂದೊಳ್ಳೆ. ಸುಮ್ಮನೆ ಕಳೆದೋಗ್ಬಿಡ್ತಾನೆ, ನನ್ನ ಮಾತು ಕೇಳು. ಹೂವ ಒಂದು ಮಲ್ಲಿಗೆ ಹೂವು ಮುಟ್ಕೊಂಬಿಡು. ಹಾಂ, ಹೆಂಗ್ ಕಾಣ್ತೀಯ ನೋಡು, ಗೊಂಬೆ ಗೊಂಬೆ ಕಣ್ಣ ಕಾಣ್ತೀಯಾ? ನಿಮ್ಮತ್ತೆ ನಿಮ್ಮ ಅತ್ತೆ ತಗೊಂಡ ಸೀರೆನಾ? ಅಯ್ಯೋ ಇಲ್ಲ ಅಜ್ಜಿ, ಇದ್ದಿದ್ದೆ ನನ್ನ ಹತ್ರ ಐನೂರು ರೂಪಾಯಿ. ಐನೂರು ರೂಪಾಯಿ ಈ ಸೀರೆ ಉಡ್ಸ್ಕೊ ಹೊಲ್ಸ್ಕೊಂಡು ಬ್ಲೌಸ್ ದುಡ್ಡು ಇನ್ನೂ ಕೊಟ್ಟೇ ಇಲ್ಲ, ಕೊಡ್ತೀನಿ ಮುಂದಿನ ವಾರ ಅಂತ ಹೇಳಿದ್ದೀನಿ. ಹಬ್ಬ ಅಲ್ವಾ, ಅದಕ್ಕೆ ಅವರು ಸುಮ್ಮನಾದರು. ನಮ್ಮ ಅತ್ತೆಗೆ ಎಲ್ಲಿ ತಗೊಳ್ಳಿ ನಾನು? ಹ್ಞೂ ಹ್ಞೂ ಓಲಿ ಬಿಡತ್ತ. ಈ ಸೀರೆಯಲ್ಲಿ ನಿಮ್ಮ ಅತ್ತೆ ನೋಡಿದ್ರೆ ಅದಕ್ಕೆ ಅರ್ಧ ಬಾಯಿ ಬಿಡ್ಕತ್ತಳತ್ತ. ಕಾವ್ಯ, ಯಾಕವ ಹಬ್ಬಕ್ಕೆ ಬೈಯೇನು ಮಾಡಲ್ವಾ? ಹ್ಞೂ ಇಲ್ಲ ಅಜ್ಜಿ, ಮಾಡ್ತೀನಿ. ಸಂಜೆ ಒಂಚೂರು ಪೂಜೆ ಮಾಡ್ಕೊಳ್ಳೋಣ ಅಂತ. ಎಲ್ಲಿ ಬಿರಕ್ಕೇನು ಹೋಗಲ್ಲ. ಹ್ಞೂ ಬೇಡ ಬಿಡು, ತುಂಬದ ಬಸ್ರಿ, ಎಳ್ಳು ಬಿರಕ್ಕೇನು ಹೋಗೋದೇನು ಬೇಡ, ದೃಷ್ಟಿಗಿಷ್ಟಿ ಆದದು ಬೇಡ. ಯಾಕೆ ಸಂಜೆ ಟೈಮು? ಇಲ್ಲೇ ಮನೇಲಿ ಪೂಜೆ ಮಾಡ್ಕ. ಹೊಲ್ತವೇನೋ ಮಸ್ತ್ ಕಬ್ಬಿಟ್ಟಿರ್ಬೇಕು. ಹಾಂ, ಏನಪ್ಪ ರಾಮು?
ಹೂನಜ್ಜಿ, ಕಬ್ಬೇನೋ ಮಸ್ತಾಗಿದೆ.
ಹ್ಞೂ ಎಲ್ಲ ದೇವ್ರಿಗೆ ಪೂಜೆಗೆ ಇಡ್ರಿ. ಹಬ್ಬದ ಅಡುಗೆ ಏನು ಮಾಡ್ಬೇಡ ಕಣವ, ನಿನ್ ಕೈಲಿ ಆಗಲ್ಲ, ನಾನು ತಂದ್ಕೊಡ್ತೀನಿ. ಏ ಯಾಕೆ ಹೇಳಕ್ಕ, ನಮ್ಮನೇಲೆ ಮಾಡಿದ್ದೀನಲ್ಲ, ತಂದ್ಕೊಡ್ತೀನಿ ತಗ. ಗೆಣಸು, ಕಡಲೆಕಾಯಿ, ಆಮೇಲೆ ಒಬ್ಬಟ್ಟು, ಪೊಂಗಲ್ ಎಲ್ಲ ಮಾಡಿದ್ದೀನಿ. ನಿಮ್ಮಿಬ್ರಿಗೆ ತಂದ್ಕೊಡಕ್ ನನ್ಗೇನು ಭಾರನ, ತಂದ್ಕೊಡ್ತೀನಿ ಬಿಡು ಆಮೇಲೆ. ಓ ನೀನೇ ಮಾಡಿದ್ಯಾ? ಆಗ ನೀನೇ ತಂದ್ಕೊಟ್ಬಿಡು, ನನಗೊಂಚೂರು ಹಂಗೆ ತಗೊಬಂದ್ಬಿಡು. ನಾನು ಮಾಡೋಣ ಅನ್ಕೊಂಡಿದ್ದೆ ಈಗ, ಈಗ ನೀನೇ ಮಾಡಿದ್ಯಾ ತಂದ್ಕೊಡ್ತೀನಿ ಅಂದಮೇಲೆ ಇನ್ನೇನು ತಂದ್ಕೊಟ್ಬಿಡು. ಆಯ್ತು ಬಿಡಜ್ಜಿ, ನಿಂಗೂ ಸೇರೆ ತಂದ್ಕೊಡ್ತೀನಿ. ಹ್ಞೂ ಆಮೇಲೆ ನಿಮ್ಮ ಅತ್ತೆ ಏನು ಅನ್ನಲ್ವೇನಿ? ಅಯ್ಯ ಬಿಡಜ್ಜಿ, ಮಾಡಿರೋದು ನಾನು, ಹಾಂ ಮಾಡಕ್ ಸಾಮಾನು ತಂದಿರೋದು ನಾನು. ಹಾಂ ನಾನು ಯಾರಿಗಾನ ಕೊಡ್ತೀನಿ, ಇಷ್ಟ ಇರೋ ತಿನ್ಲಿ, ಕಷ್ಟ ಆರೆ ಬಿಡ್ಲಿ, ನನ್ನನ್ನು ಯಾರು ಕೇಳೋರು? ಹ್ಞೂ ಏನೋ ಮಾಡವ, ಆಯ್ತು ತಗ ನೀನು ಹೇಳ್ತೀನಿ. ಹ್ಞೂ ಹ್ಞೂ ತಗತೀನಿ. ಅರೆ ಅಮ್ಮನ ಫೋನು. ಹಲೋ ಅಮ್ಮ, ಹೇಳಿ ಅಮ್ಮ. ಕಾವ್ಯ, ಏನು ಮಾಡ್ತಿದ್ಯಾ ಮಗಳೇ? ಚೆನ್ನಾಗಿದ್ಯಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಕಾವ್ಯ, ನಾನು ಅಪ್ಪ ಎಲ್ಲರೂ ಚೆನ್ನಾಗಿದ್ದೀವಿ. ರಮ್ಯಾ ಅಮ್ಮ? ರಮ್ಯಾ ಹ್ಞೂನಮ್ಮ, ಅವಳು ಚೆನ್ನಾಗಿದ್ದಾಳೆ. ಅವಳು ಅದೇ ಅತ್ತೆ ಅಲ್ಲ, ಅವ್ರ ಯಜಮಾನ್ರ ಜೊತೆ ಯಾವುದೋ ಊರಿಗೆ ಹೋಗಿದ್ದಾಳೆ, ಅವ್ರ ರಿಲೇಷನ್ ಮನೆಗೆ. ಹಾಂ ಹೌದಾ? ಹ್ಞೂ ಹಬ್ಬಕ್ಕೆ ಅಲ್ಲಿಗೆ ಬರ್ತಾಳೇನೋ ಅಂದ್ಕೊಂಡೆ. ಇಲ್ಲ ಕಣಮ್ಮ, ಇಲ್ಲ ಇಲ್ಲಿಗೇನು ಬರಲ್ಲ, ಅವರು ಅಲ್ಲೇ ಹಬ್ಬ ಮಾಡ್ಕೋತಾರಂತೆ, ಫೋನ್ ಮಾಡ್ತಿರ್ತಾಳೆ. ಹ್ಞೂ ನೋಡಮ್ಮ, ನನಗೊಂದು ಫೋನು ಮಾಡಿಲ್ಲ ಅವಳು. <laughs> ಅವಳ ಬಗ್ಗೆ ನಿಂಗೆ ಗೊತ್ತಲ್ಲ, ಮಂಡು ಹುಡುಗಿ ಅವಳು, ಎಲ್ಲಿ ಮಾಡ್ತಾಳೆ ಹೇಳು? ನನಗೆ ಫೋನ್ ಮಾಡೋದಿಲ್ಲ, ನಾನೇ ಮಾಡ್ತಿರ್ತೀನಿ. ಹ್ಞೂ ಸರಿನಮ್ಮ, ಹಬ್ಬ ಜೋರಾ? ಹ್ಞೂ ಸುಮಾರಾಗಿ ಕಣಮ್ಮ, ಮಾಮೂಲಿ ಪೂಜೆ. ಈಗ ನಾನು ಏನು ಮಾಡಿದ ವಿಷಯ ಅಂತ ಅಂದರೆ, ಹೇಗೋ ನಿನಗೆ ಒಂಬತ್ತು ತಿಂಗ್ಳಿಗೆ ಬಿದ್ದಿದೆ, ಕರ್ಕೊಂಬರೋಣ ಅಂತ, ಸೀಮಂತನ ಅಲ್ಲೇ ಮುಗಿಸ್ಕೊಂಡು ತವ್ರ ಮನೆಗೆ ಕರ್ಕೊಂಬಂದ್ಬಿಡೋಣ ಅಂತ ನಿಮ್ಮಪ್ಪನೂ ನಾನು ನಿನ್ನೆ ಮಾತಾಡ್ತಾ ಇದ್ವಿ. ನಿನ್ನೂ ಒಂದ್ಸತಿ ಕೇಳೋಣ, ನಿಮ್ಮ ಯಜಮಾನ್ರಿಗೆ ಹೇಳ್ತೀಯಾ ಅಳಿಯಂದ್ರಿಗೆ ಅಂತ ಮಾಡ್ದನಮ್ಮ. ಅಮ್ಮ ಅದು ನನಗೆ ಅಲ್ಲಿಗೆ ಬರೋದಕ್ಕೆ ಯಾಕೋ ಮನಸ್ಸಿಲ್ಲಮ್ಮ. ಮನಸ್ಸಿಲ್ಲ ಅಲ್ಲಮ್ಮ, ಮೊದಲನೇ ಬಾಣಿತನ ತವ್ರ ಮನೇಲೇ ಆಗ್ಬೇಕಲ್ವಾ ಮಗಳೇ? ಹೌದಮ್ಮ, ಆದರೆ ನಾನು ಬಂದ್ಬಿಟ್ರೆ ಇವರು ಒಬ್ಬರೇ ಆಗ್ಬಿಡ್ತಾರಲ್ಲಮ್ಮ. ನನ್ನನ್ನು ಇವ್ರು ಚೆನ್ನಾಗೇ ನೋಡ್ಕೋತಾರೆ ಇಲ್ಲಿ. ಹಾಗಲ್ಲ ಮಗಳೇ, ಅವ್ರು ನಿನ್ನನ್ನು ಚೆನ್ನಾಗೇ ನೋಡ್ಕೋತಾರೆ, ಇಲ್ಲ ಅಂತಲ್ಲ. ಆದರೆ ಅವ್ರು ಬಾಳಿತನ ಮಾಡೋಕ್ಕಾಗುತ್ತಾ ಹೇಳು? ಪಾಪ ಅಳಿಯಂದ್ರು ಮನೆ ಕಡೆನೂ ನೋಡಿಕೊಂಡು, ಹೊಲದ ಕಡೆನೂ ನೋಡ್ಕೊಂಡು, ಎರಡೆರಡು ಕಡೆ ನೋಡ್ಕೊಂಡು ಇರೋಕ್ಕಾಗಲ್ಲ ಮಗಳೇ. ಒಂದು ಐದು ತಿಂಗಳಾದರೂ ಒಂದು ಐದು ತಿಂಗಳಾದರೂ ಮಾಡಿಸ್ಕೊಂಡು ಹೋಗಮ್ಮ. ಬಾಣಿತನ ಸರಿಯಾಗಿ ಆಗಿಲ್ಲ ಅಂತ ಅಂದರೆ ಮುಂದೆ ನೂರಾರು ಕಾಯಿಲೆಗಳು ಬರ್ತವೆ. ನೀನು ಚೆನ್ನಾಗಿದ್ರೆ ಅಲ್ವೇನಮ್ಮ ನಾಳೆ ನಿಮ್ಮ ಮಕ್ಕಳು ನೋಡ್ಕೊಳಕ್ಕಾಗೋದು. ಅದು ಕೇಳ್ತೀನಮ್ಮ ಇವರನ್ನ, ನೋಡೋಣ. ಸರಿ ಮಗಳೇ, ಕೇಳ್ಬಿಟ್ಟು ನನಗೆ ಫೋನ್ ಮಾಡಿ ಹೇಳು ಅಳಿಯಂದ್ರು ಏನು ಹೇಳಿದ್ರು ಅಂತ. ಹ್ಞೂ ಸರಿನಮ್ಮ, ಹೇಳ್ತೀನಿ.
ಏ- ಏನ್ ಕಾವ್ಯ ಅದು, ಏನೋ ಕೇಳ್ಬಿಟ್ಟು ಹೇಳ್ತೀನಿ ಅಂತಿದ್ಯಾ?
ಅದೇನಿಲ್ಲ ರೀ, ಅಮ್ಮ ಅದೇ ಒಂಬತ್ತು ತಿಂಗ್ಳಿಗೆ ಬಿತ್ತಲ್ಲ, ಕರ್ಕೊಂಡು ಹೋಗೋಣ ಸೀಮಂತ ಮಾಡಿಕೊಂಡು ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಿಮ್ಮನ್ನು ಬಿಟ್ಟು ಹೇಗೆ ಹೋಗ್ಲಿ ಅಂತ. ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಅಲ್ಲ ಕಣ್ಕಾವ್ಯ, ಮೊದಲನೇ ಸಿ ಮೊದಲನೇ ಬಾಣಿತನ ತವ್ರ ಮನೇಲೇ ಆಗಬೇಕು. ಹಾಂ, ಇಲ್ಲಿ ಆಗೋದಿಲ್ಲ, ನಾನು ಯಾವಾಗಲೂ ಇಲ್ಲಿರೋದಕ್ಕಾಗಲ್ಲ. ನಿನ್ನ ಹತ್ರ ಮಗು ಹತ್ರ ಯಾರಾದರೂ ಇರಲೇಬೇಕು. ರಾಮು ಕೆಲ್ಸಕ್ಕೆ ಹೋಗದೆ ಮನೇಲಿ ಕೂತ್ಕೊಳಕ್ಕಾಗತ್ತಾ? ಆಗಲ್ಲ. ರಾಮು ಬಗ್ಗೆ ನೀನು ತಲೆ ಕೆಡಿಸ್ಕೊಂಬೇಡ, ಅವ್ನು ಊಟ ತಿಂಡಿದೆಲ್ಲ ನಾನೇ ನೋಡ್ಕೋತೀನಿ. ನೀನು ಆರಾಮಾಗಿ ನಿನ್ನ ತಾಯಿ ಮನೆಗೆ ಹೋಗಿ ಬಾಣಿತನ ಮುಗಿಸ್ಕೊಂಡು ಬಾಚ್ಕಟ್ಟಾಗಿ. ಹಾಂ, ಬಾಣಿತನ ಇಲ್ಲ ಅಂತ ಅಂದರೆ ಆ ಕಾಯಿಲೆ ಈ ಕಾಯಿಲೆ, ಆ ಸನ್ನಿ ಅಂತೆ ಪನ್ನಿ ಅಂತೆ ಅವೆಲ್ಲ ಬರ್ತವೆ. ಯಾಕೆ ಇವೆಲ್ಲ? ಬಾಣಿತನ ಮಾಡೋರು ಇರುವಾಗ ಮಾಡಿಸ್ಕೊಂಬರ್ಬೇಕು. ಯಾರು ಇಲ್ಲಿದ್ದವ್ರಿಗೆ ಗೊತ್ತಾಗ್ತದೆ ಕಷ್ಟ. ಹಾಂ, ಹಿಂಗೆ ಅವರೇ ಅಪ್ಪ ಅಮ್ಮ ಎಲ್ಲ ನೋಡ್ಕೋತಾರೆ, ಹೋಗ್ಬಿಟ್ ಬಾ.
ಹೌದು ಕಾವ್ಯ, ನೀನ್ ನನ್ನ ಬಗ್ಗೆ ಯೋಚನೆ ಮಾಡ್ಬೇಡ, ನಾನು ಚೆನ್ನಾಗೇ ಇರ್ತೀನಿ. ಕೆಂಚಜ್ಜಿ ಇದ್ದಾರೆ, ಊಟ ತಿಂಡಿ ಎಲ್ಲ ಅವರೇ ಕೊಡ್ತಾರೆ. ಇನ್ ನಾನ್ ಬೆಳಿಗ್ಗೆ ಹೋದ್ರೆ ಬರೋದೇ ಸಾಯಂಕಾಲ, ಮನೆ ಹತ್ರ ಇನ್ ಯಾರು ಇರ್ತಾರೆ? ನೀನ್ ಹೋಗ್ಬಿಟ್ಟು ಬರೋದೇ ಸರಿ ಅನಿಸ್ತಾ ಇದೆ.
ಹ್ಞೂ ಹೌದಾ ರೀ, ಹಾಗಿದ್ರೆ ನಾನು ಅಮ್ಮಂಗೆ ಹೇಳ? ಸರಿ, ನಾನು ಬರ್ತೀನಿ ಅಂತ.
ಹ್ಮ್ ಹೇಳ್ಬಿಡು. ಸೀಮಂತ ಅವ್ರು ಯಾವಾಗ ಮಾಡ್ತಾರೋ ಮಾಡ್ಲಿ, ಮುಗಿಸ್ಕೊಂಡು ಹೋಗ್ಬಿಟ್ ಬಾ, ನಾನು ಬರ್ತಿರ್ತೀನಿ ವಾರ ವಾರ.
ಹ್ಞೂ ಸರಿ ರೀ, ಆಯಿತು, ಹಾಗಿದ್ರೆ ಹೇಳ್ತೀನಿ ಬಿಡಿ. ಹಂಗಿದ್ರೆ ಕಾವ್ಯಕ್ಕ ಹೋದ್ರೆ ಬರೋದು ಇನ್ನು ವರ್ಷಕ್ಕ? ಅಯ್ಯೋ ಇಲ್ಲ, ಒಂದು ಐದು ತಿಂಗಳು ಮಾಡಿಸ್ಕೊಂಡು ಹೋಗು ಅಂತ ಅಮ್ಮ ಹೇಳ್ತಿದ್ದಾರೆ, ನೋಡ್ತೀನಲ್ಲ ಹೋದ್ಮೇಲೆ. ಹ್ಞೂ ಸರಿ ಅಕ್ಕ, ಅಂದ್ರೂ ನೀನಿಲ್ಲ ಅಂದರೆ ನಂಗೆ ಬೇಜಾರಪ್ಪ. ಹ್ಞೂ ಆದಷ್ಟು ಬೇಗ ಐದು ತಿಂಗಳು ಮುಗಿಸ್ಕೊಂಡು ಬಂದ್ಬಿಡು, ನಿನ್ನ ಆರೋಗ್ಯನೂ ಮುಖ್ಯನೇ ಅಲ್ವಾ? ಹಲೋ ಅಮ್ಮ. ಹಾಂ ಹೇಳಮ್ಮ ಕಾವ್ಯ, ಕೇಳಿದ್ಯಾ? ಹಾಂ ಅಮ್ಮ, ಇವರು ನೀನು ಹೋಗ್ಬಿಟ್ಟು ಬಾಣಿತನ ಮುಗಿಸ್ಕೊಂಡೆ ಬಾ ಅಂತ ಹೇಳ್ತಿದ್ದಾರೆ. ಹ್ಞೂ ಸರಿ ಆಯಿತು, ನೀವು ಯಾವಾಗ ಸೀಮಂತ ಮಾಡ್ತೀರಾ ಮಾಡ್ಬಿಟ್ಟು ಕರ್ಕೊಂಡು ಹೋಗಿ. ಒಂದು ಐದು ತಿಂಗಳಲ್ವಾ, ಹ್ಞೂ ಇದ್ಬಿಟ್ಟು ವಾಪಸ್ ಬರ್ತೀನಿ. <laughs> ಹೌದಾ ಮಗಳೇ, ಹಾಗಂದ್ರೆ ಅಳಿಯಂದ್ರು. ಸರಿನಮ್ಮ, ತುಂಬ ಸಂತೋಷ ಆಯಿತು. ಹಾಗಿದ್ರೆ ನಾನು ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ, ಯಾವತ್ತಿನ ದಿನ ಒಳ್ಳೆ ದಿನ ಸೀಮಂತ ಮಾಡೋದಕ್ಕೆ ಅಂತ ಹೋಗಿ ಕೇಳ್ಕೊ ಬನ್ನಿ ಅಂತ ಹೇಳ್ತೀನಿ. ಕೇಳ್ಬಿಟ್ಟು ತಿಳಿಸ್ತೀವಮ್ಮ ನಿಂಗೆ. ಸರಿನಮ್ಮ.
ಏನಂತೆ ಬರ್ತಿ, ಏನು ಹೇಳಿದ್ರು?
<laughs> ರೀ, ಸೀಮಂತ ಮಾಡಿ ಕರ್ಕೊಂಬರೋದಕ್ಕೆ ಅಳಿಯಂದ್ರೆ ಒಪ್ಕೊಂಡಿದಾರಂತೆ. ಇನ್ನ ನಾವು ತಡ ಮಾಡೋದು ಬೇಡ, ಯಾಕಂದ್ರೆ ಒಂಬತ್ತು ತಿಂಗಳಿಗೆ ಬಿದ್ಮೇಲೆ ಯಾವಾಗ ಹೆರಿಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಆದಷ್ಟು ಬೇಗ ಕರ್ಕೊಬಂದ್ರೆ ನಾವು ಸ್ವಲ್ಪ ದಿನ ಆರೈಕೆ ಮಾಡ್ಬೋದು.
ಸರಿ, ಹಾಗಿದ್ರೆ ಇವತ್ತೇ ಹೋಗಿ ಕೇಳ್ಕೊಂಬರ್ತೀನಿ ಸೀಮಂತ ಮಾಡೋದಕ್ಕೆ ಯಾವಾಗ ಒಳ್ಳೆ ದಿನ ಅಂತ. ಆಮೇಲೆ ಅದಕ್ಕೆ ಏನೇನು ಬೇಕು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೋದು.
ಹಾಂ ರೀ, ಹಾಗೆ ಮಾಡಿ. ನಾನು ಸೀರೆ ತಗೋಬೇಕು, ಇನ್ನು ಏನೇನೋ ಐಟಮ್ಗಳು ತಗೋಬೇಕು. ಹಾಗೆ ರಮ್ಯಂಗೂ ಹೇಳಬೇಕು. ರಮ್ಯನ ಹತ್ರ ಫೋನ್ ಇಲ್ವಲ್ಲ.
ಹ್ಮ್, ಅದಕ್ಕೆ ಯಾಕೆ ಸಾವಿತ್ರಿಗೆ ಫೋನ್ ಮಾಡಿ ಹೇಳು.
ಹ್ಞೂ ರೀ, ಆಯಿತು, ಹೇಳ್ತೀನಿ ಬಿಡಿ. ಮತ್ತೆ ಇನ್ನೂ ಹಾಗೆ ಕೂತಿದ್ದೀರಲ್ಲ, ಬೇಗ ಹೋಗಿ ಪುರೋಹಿತರನ್ನ ಕೇಳ್ಕೊಬನ್ನಿ ಸೀಮಂತ ಮಾಡೋದಕ್ಕೆ ಯಾವತ್ತಿಗೆ ಒಳ್ಳೆ ದಿನ ಇದೆ ಅಂತ. ಹೋಗಿ ಬೇಗ.
ಸರಿ ಆಯ್ತು, ಇರು ಮಾರೈತಿ, ಹೊರಟೆ.
ನನ್ನ ಮಗಳು ಕಾವ್ಯ ಎಷ್ಟೋ ದಿನಗಳ ಮೇಲೆ ಬರ್ತಾ ಇದ್ದಾಳೆ. ಅವಳು ಬಂದಮೇಲೆ ಅವಳನ್ನ ಚೆನ್ನಾಗಿ ನೋಡ್ಕೊಬೇಕು. ಅವಳ ಕಾಲು ಕೂಡ ಕೆಳಗಡೆ ಸೋಕ್ಬಾರ್ದು, ಹಾಗೆ ನೋಡ್ಕೊಬೇಕು. ಇದೇ ರೀತಿ ನನ್ನ ಮಗಳು ರಮ್ಯ ಕೂಡ ಒಳ್ಳೆ ಬುದ್ಧಿ ಕಲಿತು ಗಂಡನ ಜೊತೆ ಸಂಸಾರ ಮಾಡ್ಕೊಂಡಿದ್ರೆ ಆಹಾ, ಸ್ವರ್ಗ ನಮ್ಮ ಸಂಸಾರ. ಅವರಿಬ್ರು ಬೇಗ ಸರಿ ಹೋಗ್ಬಿಟ್ರೆ ಅಷ್ಟೇ ಸಾಕು ನನಗೆ. ಏನಾಗಿದೆಯೋ ಏನೋ. ಸಾವಿತ್ರಿಗೆ ಫೋನ್ ಮಾಡಿ ಕೇಳಬೇಕು ಅವರಿಬ್ಬರು ಅಲ್ಲಿ ಹೇಗಿದ್ದಾರೆ ಅಂತ. ಈಗಲೂ ಅದೇ ರೀತಿ ಕಿತ್ತಾಡ್ತಿದ್ದಾರೋ ಇಲ್ಲ ಇಬ್ಬರು ಹೊಂದ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಿದ್ದಾರೋ ಹೇಗೋ. ಎಷ್ಟೋ ತಿಂಗಳುಗಳಾಗೋಯ್ತಲ್ಲ, ಹ್ಞೂ ಏನೂ ಗೊತ್ತಾಗಲಿಲ್ಲ ನನಗೆ. ಆ ಕಡೆಯಿಂದ ಒಂದು ಫೋನು ಬರಲಿಲ್ಲ. ಅವ್ರು ಮತ್ತೆ ಅವ್ರ ಅತ್ತೆ ಮನೆಗೂ ಹೋಗಿಲ್ಲ. ಏನು ಮಾಡ್ತಿದ್ದಾಳೆ ರಮ್ಯಾ? ಇರು, ಸಾವಿತ್ರಿಗೆ ಫೋನ್ ಮಾಡಿ ಕೇಳೇ ಬಿಡ್ತೀನಿ. ಹಲೋ ಸಾವಿತ್ರಿ, ನಾನು ನಾನು ಭಾರತಿ. ಹಾಂ ಹೇಳಿ, ಅದಕ್ಕೆ ನನಗೆ ಗೊತ್ತಿಲ್ವಾ ಯಾರು ಅಂತ? ಹಾಂ ಹೇಳಿ ಹೇಳಿ. ಅದೇನಿಲ್ಲ ಸಾವಿತ್ರಿ, ಅಲ್ಲ ನನ್ನ ಮಗಳು ಅಳಿಯಂದ್ರು ನಿಮ್ಮೂರಿಗೆ ಬಂದು ಎಷ್ಟೋ ತಿಂಗಳುಗಳ ಆಯಿತು, ಏನಾಯಿತು ವಿಚಾರ ಅಂತಲೇ ನನಗೆ ಗೊತ್ತಾಗಲಿಲ್ಲ. ಅವಳ ಹತ್ರ ಅಂತೂ ಫೋನ್ ಇಲ್ಲ, ನೀನಾದರೂ ಫೋನ್ ಮಾಡಬಾರ್ದಾ? ಅಯ್ಯೋ ಅದಕ್ಕೆ ಅದೇನಂತ ಹೇಳಿ, ಫೋನ್ ಮಾಡೋ ಸಂದರ್ಭನೇ ಬರಲಿಲ್ಲ. ಏನು ಹೇಳ್ತಿದ್ಯಾ ಸಾವಿತ್ರಿ? ಹೌದು ಅದಕ್ಕೆ ಅವರಿಬ್ರು ಜೋಡಿ ಹಕ್ಕಿ ಜೋಡಿ ಹಕ್ಕಿ ಥರ ಇದಾರೀಗ. ಇವಾಗ ನಾವೇ ಇಬ್ರು ಬಿಟ್ಬಿಡಿ ಅಂತ ಅಂದ್ರೂ ಅವ್ರು ಬಿಡಕ್ಕೆ ರೆಡಿ ಇಲ್ಲ. ಏನು ಹೌದಾ? ಮತ್ತೆ ಇನ್ನೇನದಕ್ಕೆ ನಾನು ಅಂದರೆ ಏನು ಅನ್ಕೊಂಡಿದ್ದಾರೆ ಸಾವಿತ್ರನ? ಆ ಒಂದು ಸತಿ ನಾನು ನಿರ್ಧಾರ ಮಾಡಿದ್ರೆ ಇವರಿಬ್ರು ಒಂದು ಮಾಡಬೇಕು ಅಂತ ಮಾಡೋವರೆಗೂ ಬಿಡ್ತೀನ ಹೇಳ್ರಿ. ಅದಕ್ಕೆ ಮೊಬೈಲ್ ಗಿಬೈಲ್ ಏನು ಕೊಡಬೇಡ್ರಿ ಅಂತ ಹೇಳಿದ್ದು. ಇವಾಗ ಹೆಂಗೋ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾವ್ರೆ. ಇವ್ರ ಬಗ್ಗೆ ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಹಾಗಿದ್ರೆ ಅವನು ಹಬ್ಬಕ್ಕೆ ಕರೀಲ? ಅಯ್ಯಯ್ಯೋ ಬೇಡ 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 ಬೇಡ, ಹಬ್ಬಕ್ಕೇನು ಕರಿಯೋದು ಬೇಡ. ಅವರಿಬ್ರು ಇಲ್ಲೇ ಹಬ್ಬ ಮಾಡಲಿ, ಅದ್ರ ವ್ಯವಸ್ಥೆ ಎಲ್ಲ ನಾನು ಮಾಡ್ಕೊಡ್ತೀನಿ. ಇಬ್ಬರು ಹೆಂಗೋ ಸಂತೋಷವಾಗಿ ಅವರೇ ಇರ್ಲಿ ಇನ್ನೊಂದು ಸ್ವಲ್ಪ ದಿನ. ಹಾಂ, ಹಬ್ಬಕ್ಕೆ ಬರೋದು ಇದ್ದಿದ್ದೆ ಆಮೇಲೆ. ಹ್ಞೂ ಆಯ್ತು ಬಿಡು ಸಾವಿತ್ರಿ, ನೀನು ಇಷ್ಟು ಹೇಳ್ದಲ್ಲ ಸಾಕು. ನಾನು ಕಾವ್ಯನ ಸೀಮಂತ ಮಾಡಿಸ್ಕೊಂಡು ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸೀಮಂತಕ್ಕೆ ಕರಿಬೇಕಾಗತ್ತೆ ರಮ್ಯನ. ಹಾಂ ಅದಕ್ಕೆ ಅವಾಗ ಬಂದ್ರಾಯ್ತು ಬಿಡ್ರಿ. ಅಕ್ಕನ ಸೀಮಂತಕ್ಕೆ ಬರಲೇಬೇಕಲ್ಲ, ಬೇಡ ಅನ್ನೋಕ್ಕಾಗ್ತದಾ? ಆಯಿತು, ಅವಾಗ ಅಳಿಯ ಮಗಳು ಇಬ್ಬರು ಬರ್ತಾರೆ ನೋಡ್ರಿ, ಅವಾಗ ನೀವೇನೆ ಹೆಂಗಾಗೋರೆ ಅಂತ. ಹ್ಞೂ.
ಸರಿ ಆಯಿತು, ಇವಾಗ ಮನ್ಸಿಗೆ ಸಮಾಧಾನ ಆಗ್ತಾ ಇದೆ. ರಮ್ಮಿನೂ ಆದಷ್ಟು ಬೇಗ ನೋಡಬೇಕು ಅನಿಸ್ತಾ ಇದೆ. ಇನ್ನು ಸೀಮಂತ ಬರೋವರೆಗೂ ನೋಡೋಕ್ಕಾಗಲ್ಲ ಅನಿಸುತ್ತೆ. ಸರಿ ಬಿಡು, ಆಯಿತು. ನಾನು ಇದು ನಿಮ್ಮ ಅಣ್ಣಂಗೆ ಈ ವಿಷಯನ ಹೇಳ್ತೀನಿ, ಎಷ್ಟು ಖುಷಿ ಪಡ್ತಾರೋ. <laughs> ಸರಿ, ಅದಕ್ಕೆ ಅಣ್ಣಂಗೆ ವಿಷಯ ತಿಳಿಸಿ. ನಾನಿನ್ನಿಡ್ಲಾ? ಸರಿ ಸಾವಿತ್ರಿ, ಆಯಿತು. ಹಬ್ಬ, ನನ್ನ ಚಿಕ್ಕ ಮಗಳು ಅಳಿಯ ಅಂದರೂ ಕೂಡ ತುಂಬ ಸಂತೋಷವಾಗಿದ್ದಾರೆ ಅಂತ ವಿಷಯ ಕೇಳಿ ನನಗಂತೂ ತುಂಬಾ ಸಂತೋಷ ಆಗಿದೆ. ಇದಕ್ಕಿಂತ ಒಬ್ಬರು ತಾಯಿಗೆ ಇನ್ನೇನು ಬೇಕು? ಮಗಳು ಸುಖ ಸಂತೋಷನೇ ಮುಖ್ಯ ಅಲ್ವಾ? ಆದಷ್ಟು ಬೇಗ ರಮ್ಮಿನ ಸಂಸಾರನೂ ಕೂಡ ನಿಮಗೆ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ ನಮ್ಮ ವೀಡಿಯೋಸ್ನ. ಹಾಗೆ ನಿಮ್ಮ ಫ್ರೆಂಡ್ಸ್, ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ.